ಬೆಳೆದಂತ ರೈತನಿಗೆ ಬೆಲೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೂ ನಿಮ್ಮ ಹೊಟ್ಟೆ ತುಂಬಿಸ್ಬೇಕನ್ನೋ ಒಂದು ಒಂದು ನಮ್ಮ ಒಂದು ಮಾನವೀಯ ದೃಷ್ಟಿಯಿಂದ ಇದ್ರ ಪ್ರಸಾದ ನಿಮ್ಗೆ ಸಿಗ್ತಾ ಇದೆ. ಯಾಕಂದ್ರೆ ವೇಸ್ಟ್ ಮಾಡಬೇಡಿ ದಯವಿಟ್ಟು. ಎಷ್ಟೋ ಜನಕ್ಕೆ ಇವತ್ತು ಅನ್ನ ಇಲ್ಲ, ರೋಡಲ್ಲಿ ಬಿದ್ದು ಸಾಯ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ದೂರೂರಿಂದ ಬಂದಿರ್ತೀರಾ, ಹಸ್ಕೊಂಡಿರ್ತೀರಾ, B P, sugar, asthma, thyroid ಏನೋ ನಾನಾ ರೀತಿಯ ಸಮಸ್ಯೆಗಳು ಇರ್ತವೆ. ಹಾಗೆ ನೀವು ಏನೋ ಸಂದರ್ಭ ಹಸ್ಕೊಂಡು ಬೀಳಬಾರ್ದು ಅನ್ನೋ ಕಾರಣದಿಂದ ಈ ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ ನಿಮ್ಮ ಆಶೀರ್ವಾದ ಇರಲಿ. ಹಾಗೇನೆ ನಮ್ಮ ವೆಲ್ನೆಸ್ ಕೋಚ್ ಆಗಿರತಕ್ಕಂತ ಒಂದು ಸೆಲ್ಯುಲರ್ ನ್ಯೂಟ್ರಿಷನ್ ನ ವೆಲ್ನೆಸ್ ಕೋಚ್ ಮಂಜುನಾಥ್ ಮತ್ತು ರಮ್ಯಾ ಇವರ ಮುಖ್ಯ ಅತಿಥಿಗಳನ್ನ ಕರೆದಿದ್ದೀವಿ. ಅವ್ರನ್ನ ಒಂದೆರಡು ಮಾತು ಮಾತಾಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಒಂದು ಕಾರ್ಯಕ್ರಮದ ಪರವಾಗಿ ಒಂದೆರಡು ಮಾತು ಮಾತು ಸರ್ ನಿಮ್ಮಿಂದ.
ಇಲ್ಲ, ಮಾತಾಡೋದೇನು, ಎಲ್ರಿಗೂ ನಮಸ್ಕಾರ. ಆ, ಅನ್ನಂ ಪರಬ್ರಹ್ಮ ಅಂತಾರೆ, ಬಟ್ ಯಾವುದೇ ರೀತಿಯಾಗಿರ್ತಕ್ಕಂಥ ಅನ್ನನ ವೇಸ್ಟ್ ಮಾಡಬಾರ್ದು ಅಂತ ರುದ್ರಗೌಡ ಸರ್ ಹೇಳಿದ್ರು. ಅವರಿಗೆಲ್ಲ thank you so much. ಯಾರು ವೇಸ್ಟ್ ಮಾಡ್ಲಾರ್ದಂಗೆ ಪ್ರತಿ ವಾರನೂ ಅವ್ರೇನ್ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಇನ್ನೂ ಅವರು ಜಾಸ್ತಿ ಜಾಸ್ತಿ ಆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿ ಅಂತ ಭಗವಂತನ ಕೇಳ್ಕೊಂಡು ಇವತ್ತಿನ ಪ್ರಸಾದನ ಸ್ಟಾರ್ಟ್ ಮಾಡೋಣ. Thank you sir.
Thank you sir, ಧನ್ಯವಾದ ಸರ್. ಸ್ಟಾರ್ಟ್ ಮಾಡಿ ಸರ್. ಎಲ್ಲರಿಗೂ ಒಳ್ಳೇದಲ್ಲಮ್ಮ, ಚೆನ್ನಾಗಿ ಊಟ ಮಾಡಿ.
ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ
ಹೇಗೆ ಹೇಗಿದೆ ಊಟ?
ಇಲ್ಲ, ಊಟ ಚೆನ್ನಾಗಿದೆ. ಹ್ಮ್, ಊಟ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ರಿ? ಹಾ.
ಹ್ಮ್ ಎಲ್ಲ ವ್ಯವಸ್ಥೆ ಮಾಡಿಕ್ಕೋಸ್ಕರ ಧನ್ಯವಾದಗಳು ಅವರಿಗೆ.
ಇವ್ರ ಹಾ.
ಹ್ಮ್ ಊಟ ವಾರ ವಾರ ವೇಸ್ಟ್ ಮಾಡ್ತಕ್ಕಂಥ.
ಹ್ಮ್.
ಎಲ್ಲ ಅರೇಂಜ್ಮೆಂಟು ದಾಸೋಹ ನಾವು ವಾರ ವಾರ ನಡೀತೈತೆ, ವಾರ ವಾರ ನಡೀತೈತೆ.
ಆ ವಾರ ವಾರ ನಡೀತಿದೆ.
ಏನು ಪ್ರಾಬ್ಲಮ್ ಇಲ್ಲ. ವಾರ ವಾರ ಯಾರು ಬಂದವರಿಗೆಲ್ಲ ಊಟ ಮಾಡ್ತಾರ.
ಹಾ.
ಅನ್ನದ.
साजाद बी, किधर से आ रहा आप?
काहे में घर जा रहे हो उनको ये बच्चे ये विलेज।
नहीं, कहाँ से? तोरणगल विलेज में आए थी। क्या हुआ आपको?
आदमी उसको बुखार आ गई।
इसको बुखार आ गई है। तो क्या हो क्या होता है वो?
हाँ, भान हुआ मेरा भान।
मेरे आपका बहन है, बुखार ठीक, क्या बोल रहा डॉक्टर?
अब वो ये खड़ा है।
हम्म
ये क्या है वो ये बाटली खराक है।
ठीक है, अभी खाना मिल रहा है, क्या क्या बोल सकते हैं आप? इधर आस्पत्रे में आके खाना मिल रहा है,
खाएंगे कौन से खाए।
ये दिखाने के लिए आया, दवा के लिए आया, इधर खाना भी मिल रहा है, क्या बोल सकते हैं आप?
हाँ, मिल रहा है। क्या बोल सकते हैं, खाना दिएगा तो बोल सकते हैं, अब क्या नहीं।
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ
अच्छा है खाना?
हाँ, अच्छा है गते।
ತರುವ ಜೀವನ.
माँ जी, खाना अच्छा है?
अच्छा है।
कैसे है?
ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ.